ನಮಸ್ಕಾರ ದೇವರು.
ನಮ್ಮ ರಾಣಿನ ಎತ್ತಾಕೊಂಡ್ ಹೊಂಟಿವಿ ನೋಡ್ರಿ ನಾವು ಒಂದ್ ಕಡೆ.
ಎಲ್ಲ ವರ್ಷ ನೋಡ್ರಿ ಗಾಡಿ ಮ್ಯಾಲ ನಡು ಊರಾಗ ಕಡದರ ಕಡಿಲಿ ಬಿಡಬೇಡ ಅಕ್ಕಿನ. ಅವರ ಅಪ್ಪ ಇರ್ಲಿ ಡಾನ ಕಾಂಟ್ಯಾಕ್ಟ್. ಇವ್ರ ನೋಡ್ರಿ ನಮ್ ಕೆಬರದಲ್ಲಿ ಕೊಡ್ರಿ.
ಸೈಲೆಂಟ್ ಬಾಯ್ ಹಾಲೆ ಹೆಂಗ್ ಹೊಡಿತಾನ ನೋಡ್ರಿ ಬೈಕ. ಹೆಂಗೋ ಹಿಂಗೋ ಹೆಂಗೋ ಮಾಡಿ mugalkoda ಬಂದೀವ್ರಿ ನಾವು. ಬರ್ಲಾ ಮತ್ತು ಒಳಗೆ ಬರ್ನು ಒಂದು ರೌಂಡು. mugalkoda ಮಠ ಇದ ನೋಡ್ರಿಪ್ಪ.
ವಿಶಾಲವಾಗೈತಿ mugalkoda ಮಠ.
ಕಡೆ ಪೋಸ್ ಕೊಡ್ಲ ಮತ್ತ.
ಚಪ್ರಿ ಚೋಡು.
ಎಷ್ಟು ವಿಶಾಲ ಮತ್ತು ಎಷ್ಟು ಪ್ರಶಾಂತವಾಗಿ ಐತಿ ನೋಡ್ರಿ ಮಠ. ಹಂಗ ನೋಡ್ಕೊಂತ ಸುತ್ತ ಹಾಯ್ಕೋತ ಹೊಂಟಿ ನೋಡ್ರಿಪ್ಪ ಎಲ್ಲಾರು ಕೂಡಿ.
ನೋಡ್ರಿ ನಮ್ ಗೋಪಾಲ ಸಣ್ಣ ಗಾಡ್ಯಾಗ ಹತ್ತನತ್ ನಿಂತಾನ, ದೊಡ್ಡ ಸಣ್ಣ ಹುಡುಗ ನೀವು.
ಚಪ್ರಿ ಚೋರು.
ಚಪ್ರಿ ಚೋಡು.
ಸಾಮಾನ್ ಮುಂದೆ ಹೋಕಾರ ನೋಡ. ಪವಾಡನ ಮಾತ್ರ ನಮ್ಮ ಫೋನ್ ಇನ್ಸ್ಟಾಗ್ರಾಮ್ ಕ್ಲಿಯರ್ ಹಾಕಿದ್ದು ಗೋಪಾಲ್ ಐಡಿಲಿ ಗೋಪಾಲ್ ಮಿಲಿಯನ್ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಲೈಕ್.
ಯಲ್ಲಾಲಿಂಗ ಮಹಾರಾಜ್ ಅಜ್ಜಾರು ಇವ್ರೇ ನೋಡ್ರಿ.
ಜಬಕ್ ಚುಪ್ಪು ಕಾಣ್ಕೋತ ಬಂದ ನೋಡ್ರಿ ಈ ಗುಡಿ ಒಳಗ.
ಕ್ಲೈಮೇಟ್ ಹತ್ರ ಭಾರಿ ಮಸ್ತ್ ಐತಿ.
ಮಸ್ತ್ ಐತ್ರಿ.
ಮುಂದೆ ಹಂಗ್ ಕಾಣಿಸ್ತೈತಿ ನೋಡ್ರಿ. ಒಂದ್ ಫೋಟೋ ಹೊಡಿ, ಹಾಸ್ಪಿಟಲ್ ಹೊಡಿ.
ಇರಪ್ಪ ಒಳಗ್ ಬಂದೆ ನೋಡ್ರಿ ಗುಡಿ ಒಳಗ. ಇದೇ ನೋಡ್ರಿ mugalkoda ಅಜ್ಜಾರ ಮಠ. ಐಕ್ಯದ ಸ್ಥಳ ನೋಡ್ರಿ. ಬಂದು ನೋಡ್ರಿಪ್ಪ ನಾವು. ಅಲ್ಲಿ ನಮ್ ರೂಮ್ದಾಗ್ರಿ. ಆಂಜನೇಯ ಇದ ನೋಡ್ರಿ mugalkoda ಮಠ.
ಜಾಲಿ ಜಾಲಿ ಜಾಲಿ.
ಪಾ ಬಾರೋಣ. ಒಬ್ಬ ಬಂದು ಕೂತದಾನ ಇಲ್ಲಿ.
ಬಡ್ದಿಪ್ಪ.
ರಥ ನೋಡ್ರಿ, ತೇರ್ ನೋಡ್ರಿ ಇದು. ಇಲ್ಲಿ ಒಳಗೆಲ್ಲ ದೇವ್ರುಗಳಿದಾವ್ರಿ. ಹ್ಮ್ ರಥ ನೋಡ್ರಿ ಇದ. ಲಿಂಗಜ್ಜಾರ ಹತ್ತುವಂತ ಕಾರ್ ಗಾಡಿ ನೋಡ್ರಿಪ್ಪ ಇದ. ನೋಡ್ರಿ ಎಷ್ಟು ಮಸ್ತ್ ಐತಿ ಇವಾಗಾದ್ರು.
ಬರಿಲ್ಲ ಮತ್ತು ಬೆಳ್ಳಿ ತೊಟ್ಲಾಟ ತೋರಿಸ್ತಾನ.
ಇಲ್ಲಿ ಬೆಳ್ಳಿ ತೊಟ್ಲು ನೋಡ್ರಿ ಇದು. ಆಂಜನೇಯ ಆಂಜನೇಯ. ದೇವ್ರ ದರ್ಶನ ಮುಗ್ಸೊಂದ್ ಹೊರಗ್ ಬಂದು ನೋಡ್ರಪ್ಪ ನಾವು. ಇದ ನೋಡ್ರಿ mugalkoda ಮಠ. ಯಾರ್ ಬಂದಿಲ್ಲ ಬಂದ್ ಹೋಗ್ರಿ, ಬಂದಾರ ಇನ್ನೊಂದ್ಸರಿ ಬಂದ್ ಹೋಗ್ರಿ. ನೋಡ್ರಿ ದೇವ್ರಿಗೆ ಬಾ ಅಂದ್ರ ಮಾಂಡ ಅಗ್ಗಿ ಕಚ್ಕೊಂಡ ಏನೋ ಮಾಡಿದಿವ ನೋಡ್ರಿ. ಇವ್ ಚಪ್ರಿಗಳು ನೋಡ್ರಿ ಇವು. ನೀವು ಗೋಪಾಲ್ ಚಪ್ರಿ ರೀ, ಇವ್ ಹಾಲು.
ಚಪ್ರಿ ನೋಡ್ರಿ.